ಅಶ್ವಿನಿ ಮತ್ತು ಜಾನ್ವಿ ನಡುವೆ ದೊಡ್ಡ ಮಟ್ಟಿಗೆ ಗಲಾಟೆ ಮತ್ತು ಹೊಡೆದಾಟನೇ ಆಗೋಗಿದೆ ಅಂತ ಹೇಳ್ಬೋದು. ಅವ್ರ ಸ್ಥಿತಿ ಈಗ ಗಂಭೀರವಾಗಿದೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಒಂದು ಕಡೆ ಅಶ್ವಿನಿ ಮತ್ತು ಜಾನ್ವಿ ಇಬ್ಬರು ಕೂಡ ಅಕ್ಕಪಕ್ಕದ ಥರ ಇದ್ದರು. ಮತ್ತು ಅದಲ್ಲದೆ ಜಾನ್ವಿ ಅಶ್ವಿನಿ ಬಕೆಟ್ ಇಟ್ಕೊಂಡೇ ಕೂಡ ಜೀವನವನ್ನು ಸಾಗಿಸ್ತಾ ಇದ್ದಿದ್ದು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ತನ್ನ ತನ್ನ ಆಟ ತಾನು ಆಡೋಕ್ಕೆ ಬಂದಿದ್ದೀನಿ ಅನ್ನೋದು ಮರ್ತುಬಿಟ್ಟು ಕೂಡ ಅಶ್ವಿನಿಗೆ ಬಕೆಟ್ ಇಟ್ಕೊಂಡೇ ಜೀವನವನ್ನು ಸಾಗಿಸ್ತಾ ಇದ್ದಿದ್ದು ಎಲ್ಲರ ಕೆಂಗಣಿ ಕೂಡ ಗುರಿಯಾಗಿತ್ತು. ಸದ್ಯ ಸುದೀಪ್ ಅವರಿಗೆ 2 ವಾರಗಳಿಂದ ಎಚ್ಚರಿಸ್ತಾ ಬಂದು ಆ ಎಚ್ಚರಿಕೆ ಪರಿಣಾಮವೇನೋ ಇವತ್ತು ಅವರಿಬ್ಬರ ಸ್ನೇಹಕ್ಕೆ ಬ್ರೇಕ್ ಬಿದ್ದಂತೆ ಆಗಿದೆ. ಹೌದು, ಇಬ್ಬರು ಕೂಡ ಕೈ ಕೈ ಮೇಲೆ ಹಂತಕ್ಕೆ ಹೊಡೆದಾಟ ಮಟ್ಟಕ್ಕೆ ಕೂಡ ಹೋಗಿದೆ. ನಿಮ್ಮ ಇದರಲ್ಲಿ ನನ್ನ ಹೆಸರು ಬರ್ತಾ ಇದೆ ಅಂದಾಗ ನಿಮ್ಮಂಥ ಫ್ರೆಂಡ್ಶಿಪ್ಪೇ ನಂಗೆ ಬೇಕಾಗಿಲ್ಲ ಅಂತ ಹೇಳಿದಾಗ, ಜೊತೇಲಿ ಇದ್ಕೊಂಡು ಚೂರಿ ಹಾಕುವಂಥ ನಿನ್ನಂಥ ಫ್ರೆಂಡ್ಶಿಪ್ ನನಗೂ ಸಹ ಬೇಕಾಗಿಲ್ಲ ಅಂತೇಳಿ ಅಶ್ವಿನಿ ಖಡಕ್ ಆಗಿ ಹೇಳ್ತಾರೆ. ಆಗ ಜೊತೇಲಿದ್ದು ನಾನು ಫ್ರೆಂಡ್ಶಿಪ್ ಮಾಡಿದ್ದೀನಿ, ನಾನು ಚೂರಿ ಹಾಕ್ತೀನಿ, ಹ್ಞೂ ಜೊತೆ ಇದ್ಕೊಂಡು ನನ್ನನ್ನು ಮೇಲೆ ಕಳಿಸ್ತೀನಿ ಮೇಲೆ ಕಳಿಸ್ತೀನಿ ಅಂತ ಹೊರಕ್ಕೆ ತಬ್ಬುವಂಥ ಪ್ಲ್ಯಾನು ಮತ್ತು ಸ್ಟ್ರಾಟಜಿ ಐಡಿಯಾಗಳು ನೀನು ಮಾಡ್ತಿದ್ಯಾ ಅಂತಂದರೆ ನಿನ್ನಂಥ ಫ್ರೆಂಡ್ಶಿಪ್ಪೇ ನನಗೆ ಬೇಕಾಗಿಲ್ಲ ಅಂತ ಹೇಳಿ, ಅಂಥ ಫ್ರೆಂಡ್ಶಿಪ್ಪಿಂದ ನಾನು ದೂರನೇ ಉಳ್ಕೊತೀನಿ ಅಂತ ಹೇಳಿ ಬಂದಾಗ ಇಬ್ಬರು ಕೂಡ ಕೈ ಕೈ ತೋರಿಸಿ ಮಾತಾಡೋಂಥಕ್ಕೆ ಹೋದಾಗ ಕೈ ತೋರಿಸಿ ನನಗೆ ಮಾತಾಡಿಸ್ಬೇಡ ಅಂತ ಹೇಳ್ಬಿಟ್ಟು ಜೋರಾಗಿ ಏರು ಧ್ವನಿಯಲ್ಲಿ ಗಲಾಟೆಯನ್ನು ಕೂಡ ಮಾಡ್ತಾರೆ ಅಶ್ವಿನಿ ಮತ್ತು ಜಾನ್ವಿ ಅವರು. ಸದ್ಯ ಕಾದು ನೋಡಬೇಕಾಗಿದೆ ಇನ್ನು ಯಾವ ಹಂತಕ್ಕೆ ಇದು ಹೋಗಿದೆ ಎಂಬುದು.